ಇಲ್ಲಿ ಬಂದಿದ್ದ ಮೇನ್ ರೀಸನ್ ಮೂರು ಜನ ಇದೆ ಒಂದು ಕೃಷ್ಣ ಸಾತ್ ಜಗದೀಶ್ ಅವರು ವಿಜಯ್ ಜನ ಯಾಕಂದ್ರೆ ವಿಜಯ್ ಬಿಡಿ ನಾವು ಆಕ್ಟಿಂಗ್ ಅಂತ ಬಂದಾಗ ಒಂದು ಆಕ್ಟರ್ ಅಂತ ಬಂದಾಗ ನಮ್ಮ ಸಿನಿಮಾ ಇಂಡಸ್ಟ್ರಿನ ಒಂದು ಗುಟ್ ಮತ್ತು ಅಪ್ಪಾಜಿ ಅವರು ಹೇಳ್ತಾ ಇದ್ರು ವಿಜಯ್ ನಾನು ಆಲ್ಮೋಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಫೋರ್ ಡೇಸ್ ಫಸ್ಟ್ ಆಕ್ಷನ್ ಸರ್ ಅವಾಗಿದ್ದ

ಅಪ್ಪಾಜಿ ಹೋಗಿದೆ ಎರಡನೇ ದಿನಕ್ಕೆ ಬಂದ ನನಗೆ ಒಂಥರ ಮನಸ್ಸು ಕಷ್ಟ ಆಗುತ್ತೆ ಇಂಟ್ರೆಸ್ಟ್ ನೋಡ್ಬಿಟ್ಟು ಬಹಳ ಖುಷಿ ಆಯಿತು ತುಂಬ ಚೆನ್ನಾಗಿದೆ ಸೂರ್ಯ ಬಹಳ ಪ್ರಾಮಿಸಿಂಗ್ ಆಗಿದೆ ಬರಬೇಕು ಅಂತ ಆಸೆ ನಿಮ್ಗೆ ಗೊತ್ತು ಅದು ಅವ್ರು ಹೇಳಿದ್ರೆ ಇಲ್ಲ ಸುಮ್ಮನೆ ಬಂದು ಕೊಡಬೇಕು ಅಂತ ಅನಿಸ್ತು ಕೊಟ್ಟೆ ಅದಾದಮೇಲೆ ಸಿನಿಮಾ ರಿಲೀಸ್ ಆದ್ಮೇಲೆ ನಾನು ಥಿಯೇಟ್ರಿಗೆ ಹೋಗಿ ನೋಡಿದ್ದೀನಿ ಸಿನಿಮಾನ ಪಿ ವಿ ಆರ್ ಥಿಯೇಟ್ರಿಗೆ ಹೋಗಿ ನೋಡಿದೆ ಆ ಸಿನಿಮಾ ನನಗೆ ಭಾಳ ಖುಷಿ ಆಯಿತು ಅಲ್ಲಿಂದ ದುನಿಯಾ ವಿಜಯ್ ದುನಿಯಾ ವಿಜಯ್ ಜೊತೆಲಿ ಲೂಸ್ ಮಾಡಿದ ಇನ್ನೊಂದು ರೂಪಾಯಿ ಹೇಳ್ತಿದ್ರು ನನಗೆ ತುಂಬಾ ಇಷ್ಟವಾದ ಆಕ್ಟ್ರ್ ಲೂಸ್ ಮಾಡಿದೆ ನಾನು ಭಾಳ ಫೇವ್ರೇಟ್ ನನಗೆ ವಿಜಯ್ ಜೊತೆಲಿ ಅವರಷ್ಟು ಅಷ್ಟೇ ತುಂಬ ಪ್ರವೇಶ ಮಾಡಿದ್ರು ಅವ್ರದೇ ಸಿನಿಮಾ ಅದು ಅವ್ರದೇ ಸಿನಿಮಾ ಬಹಳ ಅದ್ಭುತವಾದ ನಾನು ಹೇಳಿದೆ ಹಂಡ್ರೆಡ್ ಪರ್ಸೆಂಟ್ ಯಾವ ಮಟ್ಟಿಗೆ ಹೋಗುತ್ತೆ ಅಂತ ಗೊತ್ತಾ ಆ ಪಿಕ್ಚರ್ ಫಸ್ಟ್ ಪಿಕ್ಚರು ಸ್ಟೇಟ್ ಅವಾರ್ಡ್ ಬಂತು ದುನಿಯಾ ವಿಜಯ್ಗೆ ಯಾಕೆ ನಮಗೆಲ್ಲ ಹೋಗ್ಲಿ ಬಂತು ಇಪ್ಪತ್ತೈದು ಸಿನಿಮಾ ಆದ್ರೆ ಬಂತು ಬಟ್ ಫಸ್ಟ್ ಸಿನಿಮಾದಲ್ಲಿ ಅವ್ರು ಸ್ಟೇಟ್ ಅವಾರ್ಡ್ ಸಿಕ್ತು ಭಾಳ ಖುಷಿಯಾಗಿತ್ತು ಒಂದು ಪ್ರಾಮಿಸಿಂಗ್ ಒಂದು ಆ್ಯಕ್ಷನ್ ಹೀರೋ ಬಂದರು ಅದಾದಮೇಲೆ ಅವ್ರದ್ದೇ ಆದ ಒಂದು ಇದರಲ್ಲಿ ನೆಕ್ಸ್ಟ್ ಡೈರೆಕ್ಷನ್ ಏನು ಅದು ಡೈರೆಕ್ಷನ್ಲಿ ಫಸ್ಟ್ ಫಿಮ್ ಸಲಗ ಆ ಸಿನಿಮಾದಲ್ಲಿ ನಾನು ಅಪ್ಪು ಇಬ್ರು ಇತ್ತು ಆದರೆ ಇವತ್ತು ಅಪ್ಪು ನಮ್ಮಲ್ಲೇ ಇರೋದ್ರಿಂದ ನಾನು ಅಪ್ಪು ಜೊತೆಗೆ ಸೇರಿ ಬಂದಿದ್ದೀನಿ ಈ ಸಿನಿಮಾ ನಾವಿಲ್ಲ ಅಂತ ಮಾತ್ರ ಯಾರು ಹೇಳ್ತಾರೆ ಎಷ್ಟೇ ವರ್ಷಗಳಾದ್ರೂ ಇದನ್ನ ಎಲ್ಲ ಹೋಗಿದ ಊರಿಗೆ ಹೋಗಿದ್ರೆ ಬರ್ತಾನೆ ಆ ನೆನಪಿನ ನಾವು ಕಾಯೋಣ ಅಷ್ಟೇ ನಾವಿಲ್ಲ ಇಲ್ಲ ಅಂತ ಅನ್ಕೋಬಾರ್ದು ವಿಶ್ ನಾಟ್ ನಾವು ನಮ್ಮ ನೆನಪನ್ನ ನಮ್ಮ ಒಂದು ಒಂದೇನಂತ ಒಂದು ಅನುಭವಗಳನ್ನ ಯಾವಾಗಲೂ ಅವನ ಜೊತೆ ನಾವು ಕರ್ಕೊಂಡು ಕರ್ಕೊಂಡೋಗ ಹೊರತು ಇಲ್ಲ ಇಲ್ಲ ಅಂತ ನಾವು ಭಾವಿಸ್ಬಾರ್ದೇ ಅವ್ರು ಈಸ್ ದೇ ಇವತ್ತು ಇಲ್ಲಿದ್ದಾರೆ ಅವರು ಇಲ್ಲಿದ್ದಾರೆ ಈ ಫಂಕ್ಷನ್ ಬಂದಿದ್ದಾರೆ ನಾವು ಹೆಂಗೆ ಸಲಗಾಗಿ ಬಂದಿದ್ವು ಅದೇ ರೀತಿ ಭೀಮಾಗೂ ಅಪ್ಪು ಆಶೀರ್ವಾದ ಇದೆ ನಮ್ಮ ಆಶೀರ್ವಾದ ಇದೆ ಇಡೀ ಕನ್ನಡ ಜನ ಜನರ ಆಶೀರ್ವಾದ ಇಲ್ಲ ಅಭಿಮಾನಿ ದೇವ್ರ ಆಶೀರ್ವಾದ ಇದೆ ಬಹಳ ಖುಷಿಯಾಗಿತ್ತು ದುನಿಯಾ ವಿಜಯ್ ನನ್ನ ಬ್ರದರ್ ತರ ನನಗೆ ಅಪ್ಪು ಆ ಆತರ ದುನಿಯಾ ವಿಜಯ್ ನನಗೆ ಯಾಕಂದ್ರೆ ಎಲ್ಲಾ ಟೈಮ್ ಯಾವುದೇ ಯಾವುದೇ ಸಮಾರಂಭ ಇರ್ಬೋದು ನಾ ಇದಕ್ಕ ಇದಕ್ಕಂತ ಔಟ್ ಮಾಡಲ್ಲ ಯಾವುದಕ್ಕಂತ ಎಸ್ ಇಸ್ ಡೇ ಅಂದ್ರೆ ಅದು ಬಂದ್ಬಿಟ್ಟು ಯಾವ ಥರ ಒಂದು ಒಂದು ಕಾರ್ಯ ಇರ್ಬೋದು ಅದಕ್ಕೆ ದುನಿಯಾ ಯಾವಾಗಲೂ ಪಂಚಿದ್ದಾರೆ ನಾವು ಅಷ್ಟೇ ಬರ್ತಾ ಇರ್ತೀವಿ ಅವ್ರನ್ನೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿರ್ತೀವಿ ಇವಾಗ ಅಷ್ಟೇ ನೆಕ್ಸ್ಟ್ ಯಾವುದೇ ಮಾಡಿದ್ರು ನಾವು ಯಾವುದೇ ರೀತಿಯು ನಿಮ್ಮ ಒಂದು ಸಪೋರ್ಟ್ ಇರ್ತೀವಿ ಅಫ್ಕೋರ್ಸ್ ನಮ್ಮ ಸಪೋರ್ಟ್ ಇದೆ ಜನರ ಸಪೋರ್ಟ್ ಇದೆ ಅದ್ರ ಜೊತೆಗೆ ಡೈರೆಕ್ಷನ್ ಆದಷ್ಟು ಬೇಗ ನಿಮ್ಮ ಡೈರೆಕ್ಷನ್ ನಾವು ಒಂದು ಸಿನಿಮಾ ಮಾಡೋಕ್ಕಾಗಲಿ ಆಗಲಿ ಖಂಡಿತ ಮಾಡೋಣ ಒಂದು ಸಿನಿಮಾನ ಕೃಷ್ಣ ಅವ್ರು ಬೆಸ್ಟ್ ಜಗದೀಶ್ ಅವರಿ ದ್ಯಾಸ್ಟ್ ಈ ಪಿಕ್ಚರ್ ಒಳ್ಳೆ ಯಶಸ್ಸು ಅಂತ ನಾನು ಅದರಲ್ಲಿ ಪ್ರಾರ್ಥನೆ ಮಾಡಿ ಇಡೀ ಭೀಮಾ ಚಿತ್ರತಂಡಕ್ಕೆ ನನ್ನ ವಂದನೆಗಳು ಹಾಗೂ ಶುಭಾಶಯಗಳು ಆಲ್ ದಿ ಬೆಸ್ಟ್